ಇಕ್ವೇಶನ್ ಇದೆ ಅಂತ.
ಎಲ್ಲ ಇಲೆಕ್ಷನ್ ಒಳಗೆ ಬೇರೆ ಬೇರೆ ಸಿಚುವೇಶನ್ ಆಗ್ತಾ ಇರ್ತೀವಿ. ಈ ಇಲೆಕ್ಷನ್ದಲ್ಲಿ ಬೇರೆ ಸಿಚುವೇಶನ್ ಇದೆ, ಅದ್ರ ಬಗ್ಗೆ ನಾ ಏನು ಮಾತಾಡೋದಿಲ್ಲ. ಬರ್ತಕ್ಕಂಥ ಚುನಾವಣೆಯಲ್ಲಿ ನಾವೆಲ್ಲರೂ ಕೂಡಿ ಟೀಮ್ ವರ್ಕ್ ಮಾಡಿ ಇದನ್ನ ಇಲೆಕ್ಷನ್ ಮಾಡ್ತಾ ಇದ್ದೀವಿ. ಎಲ್ಲ ಲೀಡರ್ಸ್ದು ಕೂಡ ನಾವು ಹೋಗಿ ಭೇಟಿಯಾಗಿ ಅವ್ರದ್ದೆಲ್ಲರದು ಆಶೀರ್ವಾದ ಈಗಾಗಲೇ ಪಡೆದೇವೆ.
ಸತೀಶ್ ಜಾರಕಿಹೊಳಿ.
ಅಲ್ಲ, ಇವರೇ ಸತೀಶ್ ಜಾರಕಿಹೊಳಿ ಅವರು ಮತ್ತು ಸಂಸದರು ಈ ಎಲೆಕ್ಷನ್ದಲ್ಲಿ ನಿಮ್ ಜೊತೆಗಿದ್ದಾರೋ ನಿಮ್ ವಿರುದ್ಧ ಇದ್ದಾರೋ?
ನಾ ಅವ್ರಿಗೆ ಒಟ್ಟೆ ಹೋಗಿ ಭೇಟಿಯಾಗಿ ಇಷ್ಟೇ ಹೇಳಿದ್ದೇನೆ, ನಮಗೆ ಆಶೀರ್ವಾದ ಮಾಡ್ರಿ ಅಂಥೇಳಿ. ಇನ್ನೂವರೆಗೆ ಅವರು ಬಹಿರಂಗವಾಗಿ ಅಂದರೆ ನನಗೆ ನಿಲ್ಲ ಅಂತೇಳಿ ಅಷ್ಟು ಹೇಳಿದ್ದಾರೆ ಇವತ್ತು.
ಯಾಕಂದ್ರೆ ಈಗ ಜಾರಕಿಹೊಳಿ ಬ್ರದರ್ಸ್ ದ್ವಂದ್ವ ನಿಲುವಿದೆ, ಒಂದ್ ಗುಂಪ ನಿಮ್ ಜೊತೆಗಿದೆ, ಒಂದ್ ಗುಂಪ ಜೊಲ್ಲೆ ಅವ್ರ ಜೊತೆಗಿದೆ.
ಈಗ ಅದ್ರ ಬಗ್ಗೆ ಮಾತಾಡೋದು ಬೇಡ, ನಮ್ಮ ತಾಲೂಕಾ ಪೂರ್ತಿ ನಾವು ಅಷ್ಟೇ ಹೇಳ್ತೀವಿ, ನಾವೆಲ್ಲರೂ ಕೂಡಿ ಮಾಡತ್ತೀವಿ. ಅದನ್ನು ಜಿಲ್ಲಾದ ರಾಜಕೀಯ ಒಳಗೆ ನಾ ಮಾತಾಡೋಷ್ಟು ದೊಡ್ಡವ ಅಲ್ಲ, ಅದಕ್ಕೆ ನಾ ಅದ್ರ ಬಗ್ಗೆ ಏನು ಮಾತಾಡೋದಿಲ್ಲ.
ಸರಿ,
ಅಲ್ಲ, ಅಂದ್ರೆ ನಿಮಗ್ ತುಂಬ ಅಂತ ಹೇಳಿ ಮತ್ತೆ ಗಾಳಿ ಉಪಚಾರ ಹಂಗೋ ಏನಂತ
ಏನಿಲ್ಲ, ಸತೀಶ್ ಸಾವ್ಕಾರ ಯಾವಾಗ ಹೋಗಿ ಭೇಟಿ ಆದ್ನಿ ಅವಾಗ ಅವ್ರಿಗೂ ಹೇಳಿ ಬಂದೀನಿ, ಅವ್ರು ನಿಲ್ಲ ಅಂತ ಹೇಳಿ ಹೇಳಿದರು, ಅದಕ್ಕೆ ನಾನು ನಿಲ್ಲಿ. Thank you madam.
ನಿಮ್ ಜೊತೆಗೆ ಇರ್ತಾರ ಅವ್ರ
ಈಗ
Thank you madam.
Confidence ಇದೆ.
ಇದಾರೆ ನಮ್ಮ ಜೊತೆ ಇರ್ತಾರೋ ತಿಳ್ಕೊಂಡು
ಸರ್, ಈಗ ವೀರ್ ಕುಮಾರ್ ಪಾಟೀಲ್ ನಿಮ್ಮ ಪಕ್ಕಕ್ಕೆ ನಿಂತಾರಂದ್ರೆ ಸತೀಶ್ ಜಾರಕಿಹೊಳಿ ನಿಮ್ಮ ಜೊತೆಗಿದ್ದಾರೆ ಅನ್ನುವಂಥದ್ದು ಅರ್ಥ.
ಅದೇ ನೇರವಾಗಿ ನೀವು ತಿಳ್ಕೊ.
ಆದ್ರ ಇನ್ನೊಂದು ಬಾಲಚಂದ್ರ ಜಾರಕಿಹೊಳಿ ಅವ್ರ ಕ್ಯಾಂಡಿಡೇಟು ಜೊಲ್ಲೆ ಅವ್ರು ಅಂತಂತ ಹೇಳ್ತಾ ಇದ್ರು. ನಾಳೆ ರಾಜಿ ಸಂಧಾನ ಆಗಿ ತಾವು ಕಣದಿಂದ ಹಿಂದೆ ಸರಿಬೇಕಾತಂದ್ರ
ಹಿಂದೆ ತಕ್ಕೊಳ್ಳೋದು ಪ್ರಶ್ನೆ ಇಲ್ಲ. ನಾವು ಯಾವತ್ತೂ ಅಂದರೆ ಅವ್ರಿಗೆ ಹೇಳೇ ಬಂದೀವಿ, ಈ ಚುನಾವಣೆಯಲ್ಲಿ ಹಿಂದೆ ತಗೊಳ್ಳೋ ಪ್ರಶ್ನೆ ಇಲ್ಲ. ನಾವು ಯಾವತ್ತು ನಾವು ಅಂದ್ರೆ ಇಲೆಕ್ಷನ್ ಮಾಡೋರು ಅಂಥೇಳಿ ತೀರ್ಮಾನ ಮಾಡೀವಿ.
ಈಗ ಹೆಂಗಿದೆ ಸರ್ ವಾತಾವರಣ ನಿಪ್ಪಾಣಿ ತಾಲೂಕ್ನಾಗ? ನಿಮ್ಮ ತಾಲೂಕಿನಿಂದನ
ನಮ್ಮ ಪರವಾಗಿ ಅಗದಿ ನಿಮಗೂ ಗುರ್ತಿದೆ, ಕಳೆದ ಚುನಾವಣೆಯಲ್ಲಿ ಏನಾಗಿದೆ ನಿಮಗೂ ಗುರ್ತಿದೆ. ಅದೇ ವೇವ್ ಇನ್ನೂ ಐತಿ, ಆ ವೇವದಲ್ಲಿ ನಾವೆಲ್ಲರೂ ಕೂಡಿ ಇದನ್ನ ಇಲೆಕ್ಷನ್.
ತಯಾರಿ ಮಾಡ್ಕೊಂಡು.